ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಕಬೀರರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ತೀರ್ಥಯಾತ್ರೆಗೆ ಫಲವೊಂದು, ಸಾಧು ಸಂಘಕ್ಕೆ ನಾಲ್ಕು, ಸದ್ಗುರು ಸಂಘಕ್ಕೆ ಅನೇಕ ಫಲವು, ಇದುವೇ ಸಂತರ ಮತವು. ಕಬೀರ, ಇದುವೇ ಸಂತರ ಮತವು. ಕಬೀರ್ ದೋಹೆ ಅಂತ ಕರೀತಾರೆ. ನಮ್ಮಲ್ಲಿ ತ್ರಿಪದಿಗಳು ಹೇಗೋ ಹಾಗೆ ಅವರು ಎರಡು ಸಾಲಿಂದು ಅಂತ ಹೇಳ್ತಾರೆ. ಸ್ವಲ್ಪ ದೊಡ್ಡ ಇರ್ತವೆ ಅಂತ ಕಾಣುತ್ತೆ ಸಾಲು, ಅದು ಎರಡೇ ಸಾಲಲ್ಲಿ ಬರ್ತದೆ. ಕಬೀರ್ ದೋಹೆ, ರಹೀಂ ದೋಹೆ, ಮತ್ತೆ ಇನ್ನು ಕೆಲವು ರಬಿದಾಸ್ ಅಂತ ಒಬ್ರು ಬರ್ತಾರೆ. ಇವರೆಲ್ಲ ದೋಹೆಗಳನ್ನ ರಚನೆ ಮಾಡಿದ್ದಾರೆ ಹಿಂದಿಯಲ್ಲಿ. ಅದರಲ್ಲಿ ಕಬೀರದ್ದು ಬಹಳ ಪ್ರಸಿದ್ಧಿ. ಅವನ್ನ ಸ್ವಾಮಿ ಪುರುಷೋತ್ತಮಾನಂದರು ಕನ್ನಡಕ್ಕೆ ಮಾಡಿ ತಾವೇ ಹಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಆ ದಾಟಿನಲ್ಲೇ, ಉತ್ತರ ಭಾರತದಲ್ಲಿ ಯಾವ ದಾಟಿನಲ್ಲಿ ಹಾಡ್ತಾರೋ ಅದೇ ದಾಟಿನಲ್ಲಿ ಕನ್ನಡದಲ್ಲೂ ಹಾಡಿದ್ದಾರೆ. ಅದರಲ್ಲಿ ಅನೇಕ ಪದ್ಯಗಳು ನಮ್ಮ ಶರಣರ ಸಂಸ್ಕೃತಿ, ಶರಣ ಸಂಸ್ಕೃತಿಗೆ, ಬಸವಣ್ಣನವರ ತತ್ವಕ್ಕೆ ಬಹಳ ಸಮೀಪ. ಆಮೇಲೆ ಒಬ್ಬರು ಪುಸ್ತಕನೂ ಕೂಡ ಬರೆದಿದ್ದಾರೆ, ಕಬೀರರು ಮತ್ತು ಶರಣರ ಹೋಲಿಕೆ ಕೊಟ್ಟು. ಪ್ರಾಯಶಃ ಕಬೀರರಿಗೆ ಶರಣರ ಅಂದರೆ ಜಂಗಮರ ಸಂಪರ್ಕ ಬಂದಿತ್ತು, ಬಂದಿರಬಹುದು. ಯಾಕಂದರೆ ಆಗ ಚರಜಂಗಮರು ಎಲ್ಲ ಕಡೆ ಅಡ್ಡಾಡ್ತಿದ್ರು, ಹೋಗ್ತಿದ್ರು, ಪ್ರಸಾರ ಮಾಡ್ತಿದ್ರು. ಆವಾಗ ಕಬೀರರ ಸಂಪರ್ಕನೂ ಬಂದಿರಬಹುದು. ಉತ್ತರ ಭಾರತ ಅಂದರೆ ಮಹಾರಾಷ್ಟ್ರ ದಾಟಿದ ಕೂಡಲೇ ಮಹಾರಾಷ್ಟ್ರದಲ್ಲೂ ಮತ್ತು ಸಂತರು ಕೂಡ ತೀರ್ಥಕ್ಷೇತ್ರ ಯಾತ್ರೆಗೆ ಬಹಳ ಗಮನ ಕೊಡ್ತಾರೆ ಮತ್ತು ಅದಕ್ಕೆ ಮಹತ್ವ ಕೊಡ್ತಾರೆ. ಇನ್ನು ಉತ್ತರ ಭಾರತದ ಎಲ್ಲ ಮತಪಂಥಗಳು ಅಲ್ಲೇನು ಸ್ಥಾಪನೆ ಆಗಿದ್ದಾವೆ ಅವೆಲ್ಲವೂ ತೀರ್ಥಯಾತ್ರೆಗೆ ಮಹತ್ವ ಕೊಡ್ತಾರೆ. ನಮ್ಮಲ್ಲೂ ಸರ್ಪಭೂಷಣ ಶಿವಯೋಗಿಗಳು, ಯಡಿಯೂರು ಸಿದ್ಧಲಿಂಗೇಶ್ವರರು, ಆಮೇಲೆ ಅಲ್ಲಮ ಪ್ರಭುಗಳು, ಚರಜಂಗಮರು ಅಂತ ಏನಿದ್ರು ಅವರೆಲ್ಲ ಅಡ್ಡಾಡಿದ್ದಾರೆ. ಅಡ್ಡಾಡಿದ್ದಾರೆ ಅಂತಂದ್ರೆ ಆ ಅಡ್ಡಾಡೋದ್ರಲ್ಲಿ, ಪಾದಯಾತ್ರೆ ಮಾಡೋದ್ರಲ್ಲಿ ಒಂದು ಸಾಧನೆ ಇತ್ತು.
ಅದಕ್ಕೆ ತೀರ್ಥಯಾತ್ರೆ ಯಾಕೆ ಮಾಡಿದ್ರು, ಅಲ್ಲಿಗೆ ಹೋಗ್ಬೇಕು ಅಂತ ಯಾಕೆ ಮಾಡಿದ್ರು ಅಂದ್ರೆ, ಆಗಿನ ಕಾಲದಲ್ಲಿ ಅದು ಅಗತ್ಯನೂ ಇತ್ತು, ಒಬ್ರಿಗೊಬ್ರು ಸಂಪರ್ಕ ಬೆಳಿಬೇಕಾದ್ರೆ. ಮತ್ತೆ ನಡ್ಕೊಂಡು ಹೋಗ್ತಿದ್ರಲ್ಲ, ಬಹಳ ವಿಶೇಷ. ಗುರುನಾನಕರಂತೂ ಮೆಕ್ಕಾದವರೆಗೆ ನಡ್ಕೊಂಡೇ ಹೋಗಿದ್ದಾರೆ, ಮೆಕ್ಕಾದವರೆಗೂ ಹೋಗಿ ಬಂದಿದ್ದಾರೆ. ಈ ಕಡೆ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬೀದರ್ ತನಕ ಬಂದಿದ್ದಾರೆ. ಅಂದ್ರೆ ಬಹಳ ಅಡ್ಡಾಡಿದ್ದಾರೆ ಅವ್ರ ಜೀವನದಲ್ಲಿ. ಆದರೂ ಕಬೀರರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ತೀರ್ಥಯಾತ್ರೆಗೆ ಫಲವೊಂದು. ಅಂದ್ರೆ ತೀರ್ಥಯಾತ್ರೆಯಿಂದ ಬರ್ತಕ್ಕಂಥ ಪುಣ್ಯದ ಫಲ ಒಂದ್ ಪ ಒಂದು ಭಾಗ ಆದ್ರೆ, ಒಂದು ಪ್ರಮಾಣ, ಒಂದು ಪ್ರಮಾಣದಲ್ಲಿ ಅಂತ ಇಟ್ಕೊಳ್ಳಿ. ಸಾಧು ಸಂಘಕ್ಕೆ ನಾಲ್ಕು, ಅಂದ್ರೆ ಸಾಧುಗಳು, ಜ್ಞಾನಿಗಳು, ಸತ್ಸಂಗ ಅಂತ ಕರಿತೀರಲ್ಲ, ಅದಕ್ಕೆ ನಾಲ್ಕು ಭಾಗ. ಅದು ಒಂದರ ತೀರ್ಥಯಾತ್ರೆಗೆ ಹೋದ್ರೆ ನಾಲ್ಕು ಪಟ್ಟು ನಾಲ್ಕು ಪಟ್ಟು ಸಾಧು ಸಂಘಕ್ಕೆ ಬರುತ್ತೆ. ಅದರಿಂದ ಪುಣ್ಯ ಬರುತ್ತೆ ಅಥವಾ ಆನಂದ ಆಗುತ್ತೆ. ಪುಣ್ಯ ಬರುತ್ತೆ ಅನ್ನೋದಕ್ಕಿಂತ ಜ್ಞಾನ ಸಿಗುತ್ತೆ. ಜ್ಞಾನದಿಂದ ನಮ್ಮ ಆಚರಣೆಗಳು ಬದಲಾವಣೆ ಮಾಡ್ಕೊಳ್ತೀವಿ, ವ್ಯಕ್ತಿತ್ವದ ಬದಲಾವಣೆ ಬರುತ್ತೆ. ನಮ್ಮನ್ನ ನಮಗೆ ತೋರಿಸಿಕೊಡ್ತಾರೆ ಸಾಧುಗಳು, ಸತ್ಪುರುಷರು ನಮ್ಮನ್ನು ನಮಗೆ ತೋರಿಸ್ಕೊಡ್ತಾರೆ, ಅವ್ರ ಕನ್ನಡಿ ಇದ್ದ ಹಾಗೆ. ಆಮೇಲೆ ಸದ್ಗುರು ಸಂಘಕ್ಕೆ ಅನೇಕ ಫಲವು, ಇದುವೇ ಸಂತರ ಮತವು ಕಬೀರ, ಇದುವೇ ಸಂತರ ಮತವು. ಸದ್ಗುರು ಸಂಘಕ್ಕೂ ಸಾಧು ಸಂಘಕ್ಕೂ ಏನು ವ್ಯತ್ಯಾಸ ಹಾಗಾದ್ರೆ? ಸಾಧು ಸಂಘದಲ್ಲಿ ನಮ್ಮನ್ನು ನಾವೇ ತಿಳ್ಕೊಬೇಕಷ್ಟೆ. ಈಗ ಒಂದು ಪ್ರವಚನ ನಡೀತಾ ಇದೆ, ಇಲ್ಲಿ ನೀವೊಂದು ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ, ಇಪ್ಪತ್ತೈದು ಜನ, ಮೂವತ್ತು ಜನ ಕೂತ್ಕೊಂಡಿದ್ದೀರ ಅಂತ ಇಟ್ಕೊಳ್ಳಿ. ಕೂತ್ಕೊಂಡಾಗ ನಾನು ಎಲ್ಲರಿಗೂ ಸಮಾನವಾಗಿ ಉಪದೇಶ ಹೇಳ್ತೀನಿ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೇನು ಹೇಳಲ್ಲ. ಇಲ್ಲಿ ಕೂತ್ಕೊಂಡಾಗ ಪ್ರವಚನಗಳು, ಆಮೇಲಿಂದ ಭಾಷಣಗಳು, ಅನು ಶಿವಾನುಭವ ಗೋಷ್ಠಿಗಳು ಅಥವಾ ಸತ್ಸಂಗಗಳು, ಇವೆಲ್ಲ ಮಾಡ್ತಕ್ಕಂಥದ್ದು ಇದನ್ನೇ ಎಲ್ಲರಿಗೂ ಹೇಳ್ಕೊಡ್ತೀವಿ, ಇಲ್ಲಿ ಎಲ್ರಿಗೂ ಹೇಳ್ತೀವಿ. ಮತ್ತೆ ಹೇಳೋದ್ರಿಂದ ನಿಮ್ಗಷ್ಟೇ ಉಪಯೋಗ ಆಗುತ್ತೆ ಅಂತಲ್ಲ, ನಮಗೂ ನಿಮ್ಮಷ್ಟೇ ಉಪಯೋಗ ಆಗುತ್ತೆ, ಹೇಳೋರ್ಗೂ ಕೂಡ. ಕೇಳೋರ್ಗೆ ಎಷ್ಟು ಉಪಯೋಗ ಆಗುತ್ತೋ ಕೆಲವು ಸಾರಿ ಅದಕ್ಕಿಂತ ಜಾಸ್ತಿ ಉಪಯೋಗ ನಮ್ಗಾಗುತ್ತೆ. ಯಾಕೆ ಅಂದರೆ ಅದರಲ್ಲೂ ಈ ಬೆಳಗಿನ ಸಮಯ ಏನಿದೆಯಲ್ಲ, ಬೆಳಗಿನ ಸಮಯದಲ್ಲಿ ಧ್ಯಾನ ಪ್ರಾಣಾಯಾಮ ಮುಗಿಸಿ, ನನ್ನ ಪದ್ಧತಿ ಸಾಮಾನ್ಯ ಬೆಳಗ್ಗೆ ಎದ್ದ ಕೂಡಲೇ ನಾನು ಮಾ ಮೊದಲು ಅದನ್ನೇ ಮಾಡ್ಕೊಳ್ತೇನೆ. ಆಮೇಲೆ ಸ್ನಾನ ಪೂಜೆ ಮುಗಿಸಿ ನಿಮ್ಮ ಜೊತೆಗೆಲ್ಲ ಸೇರ್ಕೊಂಡು ಮಾತಾಡುವಾಗ ನಮಗೆ ಗೊತ್ತಿಲ್ಲದ ಸಂಗತಿಗಳು ಮತ್ತು ಯಾವಾಗಲೂ ಕೇಳಿದ್ದು, ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಕೇಳಿದ್ದೆಲ್ಲ ನೆನಪಾಗಬಹುದು, ಹೊಸ ಹೊಸ ಸ್ಫುರಣೆಗಳು ಕೂಡ ಬರ್ಬಹುದು. ಅದಕ್ಕೆ ರೆಕಾರ್ಡ್ ಮಾಡಬೇಕು ಅಥವಾ ಬರೆದಿಡಬೇಕು ಅನ್ನೋದೇನಕ್ಕೆ ಅಂದರೆ, ಪ್ರವಚನ ಮಾಡುವಾಗ ಪ್ರವಚನಕಾರನಿಗೆ ಗೊತ್ತಿಲ್ಲದ ಸಂಗತಿಗಳು ಕೂಡ ಬಂದ್ಬಿಡ್ತವೆ. ಅದೊಂದು ಲಹರಿ ಅಂತ ಕರೀತಾರೆ, ಸ್ಫುರಣೆ ಅಂತ ಕರೀತಾರೆ. ಅದು ಬಂದು ನಮಗೂ ಕೂಡ ಹೊಸತನ, ಹೊಸದು. ಪ್ರಾಣಾಯಾಮ ಮಾಡುವಾಗಲೂ ಅಷ್ಟೇ, ಧ್ಯಾನ ಪ್ರಾಣ ಪ್ರಾಣಾಯಾಮ ಧ್ಯಾನ ಮಾಡುವಾಗಲೂ ಭಾಷಣಕ್ಕೆ ನಾನು ತಯಾರಿ ಮಾಡ್ಕೊಳ್ಳೋದು ಹೆಚ್ಚಾಗಿ ಆಗಿನ ಆಗಿನ ಸಂದರ್ಭದಲ್ಲಿ, ಬೆಳಗಿನ ಸಂದರ್ಭದಲ್ಲಿ. ಅಂದರೆ ಏನು ಕಾರ್ಯಕ್ರಮ ಇದೆ, ಅದರಲ್ಲಿ ಏನು ಮಾತಾಡಬೇಕು ಅಂತಕ್ಕಂಥದ್ದನ್ನೆಲ್ಲ ಸ್ಕೆಚ್ ಹಾಕೋದಂತಿರಲ್ಲ ನೀವು. ನಾನು ಅವ ಆ ಸಂದರ್ಭದಲ್ಲೇ ಮಾಡಿ ಇದು ಅಂದರೆ ಈಗ ಏನು ಮಾತಾಡ್ತಾ ಇದ್ದೀವಿ, ನೀವು ಕೇಳ್ತಾ ಇದ್ದೀರಿ, ಇದರಲ್ಲೂ ಪ್ರಯೋಜನ ಇದೆ. ಇದೇನು ತುಂಬ ಪ್ರಯೋಜನ ಇಲ್ಲ ಅಂತ ಏನಲ್ಲ. ಕೆಲವರು ಸುಮ್ಮನೆ ನಾಸ್ತಿಕರು ಉಡಾಫೆಯಿಂದ ಅಥವಾ ಏನು ಏನು ಎಷ್ಟು ಮಾತಾಡಿದ್ರೇನು, ಎಷ್ಟು ಕೇಳಿದ್ರೆ ಏನು ಬದಲಾವಣೆ ಆಗ್ತಿರೋ ಅಂತ ಅನ್ಬೋದು. ಬದಲಾವಣೆ ಬರುತ್ತೆ, ಕೇಳ್ತಾ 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 ಖಂಡಿತ ಬದಲಾವಣೆ ಬರುತ್ತೆ. ಆದರೆ ಸದ್ಗುರು ಸಂಘದಷ್ಟಲ್ಲ. ಅಂದರೆ ಸದ್ಗುರು ಸಂಘದಷ್ಟು ಬದಲಾವಣೆ ಬರೋದಿಲ್ಲ. ತೀರ್ಥಯಾತ್ರೆ ಮಾಡೋದ್ರಲ್ಲಿ ಕಬೀರ್ ಹೇಳೋದು ಅಷ್ಟೇ, ತೀರ್ಥಯಾತ್ರೆ ಮಾಡಿ ದೇಹ ಗಟ್ಟಿಯಾಗುತ್ತೆ. ಯಾಕಂದ್ರೆ ಆಗಿನ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಅದು ಆಗಲ್ಲ. ಈಗ ನೀವು ಬಸ್ಸಿಗೋ ಕಾರ್ಗೋ ಕಾರಲ್ಲೋ ಟ್ರೈನಲ್ಲೋ ಫ್ಲೈಟಲ್ಲೋ ಹೋಗಿ ಬಂದರೆ ಏನು ಬದಲಾವಣೆ ಆಗಲ್ಲ. ಸ್ವಲ್ಪ ಏನು ಪ್ರಯೋಜನ ಆಗ್ಬೋದು, ಎಲ್ಲರೂ ಕೂಡ್ಕೊಂಡು ಪ್ರಸಾದ ಮಾಡ್ತೀರಿ, ಚರ್ಚೆ ಮಾಡ್ತೀರಿ, ಆಮೇಲಿಂದ ಏನು ಸಿಗ್ಲಾರ್ದವ್ರೆಲ್ಲ ಸಿಗ್ತಾರೆ. ಅವಾಗ ಹೊಸೊಬ್ರು ಸಿಗ್ಬೋದು, ಬೇರೆ ಬೇರೆ ಹೊಸೊಬ್ರು ಪರಿಚಯ ಆಗ್ಬೋದು. ಅಂಥದ್ರ ಅದು ತೀರ್ಥಯಾತ್ರೆಯಿಂದ ಆಗ್ತಕ್ಕಂಥ ಪ್ರಯೋಜನ. ಅದರಲ್ಲೂ ಸುಮ್ಮನೆ ನೀವೇನು ಯಾಂತ್ರಿಕವಾಗಿ ಮುಳುಗಿ ಬರುತ್ತೆ ಪದ್ಧತಿ ಇಟ್ಕೊಂಡ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಅದು ಈಗಿನ ಕಾಲದಲ್ಲಿ. ಆವಾಗ ಇಷ್ಟು ಜನಸಂಖ್ಯೆ ಇರ್ತಿರ್ಲಿಲ್ಲ, ಮತ್ತು ಇಷ್ಟೊಂದು ನೀರು ಕೆಡಿಸ್ತಿರ್ಲಿಲ್ಲ, ಆವಾಗ ಪ್ಲಾಸ್ಟಿಕ್ ಇರ್ತಿರ್ಲಿಲ್ಲ. ಆಮೇಲಿಂದ ಜನರಲ್ಲಿ ಸ್ವಲ್ಪ ಭಕ್ತಿ, ಭಯ ಭಕ್ತಿ ಇತ್ತು, ಭಯನೂ ಇತ್ತು ಭಕ್ತಿನೂ ಇತ್ತು ಅವಾಗ. ಆಮೇಲೆ ನಡ್ಕೊಂಡು ಹೋಗ್ತಿದ್ರು ಸಾಮಾನ್ಯ ಜನರು, ಆಮೇಲೆ ಕುದುರೆಗಳ ಮೇಲೆ ಬರ್ತಿದ್ರು, ಆನೆಗಳ ಮೇಲೆ ಬರ್ತಿದ್ರು. ಅವೆರಡು ಎಲ್ಲವೂ ಸಾಹಸನೇ ಅದು. ಈ ವಾಹನಗಳು ಬಿಟ್ಟರೆ ಅಂದ್ರೆ ಅದರಲ್ಲೂ ಫಾಸಲ್ ಫ್ಯೂಯಲ್ ಅಂತ ನೀವೇನು ಕರಿತೀರಿ, ಪಳೆಯುಳಿಕೆಗಳು, ಪೆಟ್ರೋಲು ಡೀಸೆಲ್ಲು, ಆಮೇಲಿಂದ ಏನು ಎಥಿನಾಲ್ ಕೊಡಿಸ್ರಿ, ಏನೇ ಮಾಡ್ರಿ, ಇದರಿಂದ ಪರಿಸರಕ್ಕೂ ಹಾನಿ. ನೀವು ಬೇಗ ಹೋಗ್ತೀರಾ, ನಿಮಗೆ ಶ್ರಮ ಇಲ್ಲ, ನಿಮಗೆ ಶ್ರಮ ಇಲ್ಲ. ನೀವು ಟ್ರೈನಲ್ಲೇ ಹೋಗಿ, ಫ್ಲೈಟಲ್ಲೇ ಹೋಗಿ, ಬಸ್ ದುಡ್ಡು ಖರ್ಚಾಗತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಜನ ಸೇರಿದಲ್ಲಿ ನಿಮಗೆ ಏನು ವಿಚಾರ ಮಾಡಕ್ಕೆ ಬರುತ್ತೆ? ನಾನು ಅದೇ ವಿಚಾರ ಮಾಡಿ ನಾನು ಹೋಗಿ ನಾನು ಹೋಗಿದ್ದೀನಿ. ನಾನು ಇದನ್ನು ಸುಮ್ಮ ಸುಮ್ಮನೆ ಮಾತಾಡಲ್ಲ. ನನಗೆ ಕಣ್ ಕಾಣಿಸದೇ ಇದ್ರೂ ಕೂಡ ನನಗೆ ಹಿಮಾಲಯಕ್ಕೆ ಹೋಗಬೇಕು ಅನ್ನೋ ಅಪೇಕ್ಷೆ ಇತ್ತು. ಸ್ವಾಮಿ ರಾಮ ಅವ್ರದ್ದು ಪುಸ್ತಕ ಓದಿದ ಮೇಲೆ, ಹಿಮಾಲಯ ಹಿಮಾಲಯದ ಸನ್ನಿಧಿಯಲ್ಲಿ, ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಓದಿದ ಮೇಲೆ ಓದಿಸಿ ಕೇಳಿದೆ. ಎರಡು ಸಾವಿರನೇ ಇಸ್ವಿಲಿ ಗದಗಲ್ಲಿದ್ದಾಗಲೇ ಓದಿಸಿ ಕೇಳಿದ್ದೆ ಅದನ್ನು. ಈಗಲೂ ಆಗಾಗ ಆಗಾಗ ಓದಿಸ್ತಿರ್ತೀನಿ, ಕೇಳ್ತಿರ್ತೀನಿ. ಆವಾಗ ಹೋಗಬೇಕು ಹಿಮಾಲಯಕ್ಕೆ, ಗುಹೆಗಳಲ್ಲಿ ಅದರ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದಿತ್ತು.
ಹಾಗೆ ಅದಕ್ಕೋಸ್ಕರ ನಾನು ಈ ಮುಳ್ಳಯ್ಯನಗಿರಿಲಿ ಎರಡು ತಿಂಗಳಿದ್ದೆ. ನಮ್ಮ ಕರ್ನಾಟಕದ ಹಿಮಾಲಯ ಅಂತ ಕರೀತಾರೆ ಹಿಮ ಮುಳ್ಳಯ್ಯನಗಿರಿ. ಅವಾಗಲೇ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಲೇ ಸ್ವಾಮಿ ರಾಮವ್ರ ಪುಸ್ತಕ ಓದಿದ ಮೇಲೆ ಆವಾಗ ಗೊತ್ತಾಯಿತು, ಗುಹೆಯಲ್ಲಿ ನಾವು ಒಬ್ಬರೇ ಇರೋದು ಏನು ವ್ಯತ್ಯಾಸ ಆಗತ್ತೆ. ಗುರುಗಳ ಮಾರ್ಗದರ್ಶನದಲ್ಲಿ ಗುರುಗಳ ಜೊತೆಗಿರೋದು ಬೇರೆ, ನಾವೊಬ್ಬರೇ ಇರೋದು ಬೇರೆ. ನಾವೊಬ್ಬರೇ ಇರೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಯಾಕೆ ಅಂದರೆ ಹೊಸ ವಿಷಯ ಸಂಗ ಹೊಸ ಸಂಗತಿಗಳೇನು ಗೊತ್ತಿಲ್ಲ. ಆಮೇಲೆ ಸಾಧನಾ ಪದ್ಧತಿಗಳನ್ನ ಹೇಳ್ಕೊಡೋರು ಇಲ್ಲದೆ ಹೋದ್ರೆ ಗುಹೆಯಲ್ಲಿದ್ದು ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ನಮ್ಮ ಚಿತ್ತದಲ್ಲಿರೋ ಕೊಳೆಯೆಲ್ಲ ಮೇಲಕ್ಕೆ ಎದ್ದೇಳಕ್ಕೆ ಶುರು ಆಗುತ್ತೆ, ಏನು ಪ್ರಯೋಜನ ಆಗಲ್ಲ, ಏನು ಅನುಭವನೂ ಆಗಲ್ಲ. ಗುರುವಿನ ಮಾರ್ಗದರ್ಶನದಲ್ಲಿ ಗುಹೆಯಲ್ಲಿರ್ಬೇಕು. ಅದು ಒಬ್ಬ ಸಾಕ್ಷಾತ್ಕಾರ ಮಾಡ್ಕೊಂಡಂತ. ಅದಕ್ಕೆ ಇಲ್ಲಿ ಕಬೀರ್ ಹೇಳೋದು, ಸತ್ಸಂಗಕ್ಕಿಂತಲೂ ಸದ್ಗುರು ಸಂಘ ದೊಡ್ಡದು. ಸದ್ಗುರು ಮಾರ್ಗದರ್ಶನ ಹೇಗೆ ಮಾಡ್ತಾನಪ್ಪ ಅಂದ್ರೆ, ನಮ್ಮ ಪರ್ಸನಲ್, ನಮ್ಮ ವೈಯಕ್ತಿಕ ದೋಷಗಳೇನು ಅಂತ ಅವನಿಗೆ ಗೊತ್ತಾಗುತ್ತೆ. ನನಗೆ ಅಹಂಕಾರ ಇದೆಯಾ, ಅಥವಾ ನನಗೆ ಸಿನಿಕತೆ ಇದೆಯಾ? ಸಿನಿಕತೆ ಅಂದ್ರೆ ಒಂದು ರೀತಿ ನಿರಾಶೆ, ಏನು ಹೋಗ್ಲಿ ಬಿಡಿ ಏನಾರಾಗ್ಲಿ, ಅಥವಾ ಉಡಾಫೆತನ ಇದೆಯಾ, ಅಹಂ ಆಮೇಲೆ ಏನು ಬುದ್ಧಿ ಕಡಿಮೆ ಇದೆಯಾ, ಓದೋದು ಶಾಸ್ತ್ರ ಸರಿಯಾಗಿ ತಿಳ್ಕೊಂಡಿಲ್ವಾ, ಇವೆಲ್ಲ ದೋಷಗಳು ಯಾರಿಗೆ ಗೊತ್ತಾಗುತ್ತೆ ಅಂದ್ರೆ ಗುರುಗಳ ಸಂಘದಲ್ಲಿದ್ದಾಗ ಗೊತ್ತಾಗುತ್ತೆ. ಸತ್ಸಂಗದಲ್ಲಿ ಗೊತ್ತಾಗಲ್ಲ ಇದು. ಸತ್ಸಂಗದಲ್ಲಿ ನನ್ನ ವೈಯಕ್ತಿಕ ದೋಷಗಳು ನನಗೆ ಗೊತ್ತಾಗಲ್ಲ. ಎಲ್ಲರ ಜೊತೆ ನಾವಿರ್ತೀವಿ, ಆನಂದ ಪಡ್ತೀವಿ. ಈಗ ಸಿದ್ದೇಶ್ವರಪ್ಪರ ಪ್ರವಚನಕ್ಕೆ ಸಾವಿರಾರು ಗಟ್ಟಲೆ ಜನ ಸೇರ್ತಿದ್ರು, ಸಾವಿರಾರು ಗಟ್ಟಲೆ ಜನ ಸೇರ್ತಿದ್ರು. ಒಂದು ತಿಂಗಳು ಕೈಲಾಸ ಆದಂಗೆ ಆಗ್ತಿತ್ತು. ಅದು ಪ್ರಯೋಜನ ಇದೆ, ಪ್ರಯೋಜನ ಇಲ್ಲ ಅಂತ ಏನಲ್ಲ. ಆದ್ರೆ ನಾವು ವೈಯಕ್ತಿಕವಾಗಿ ಬದಲಾವಣೆ ಆಗಲ್ಲ. ಸಿದ್ದೇಶ್ವರಪ್ಪಗಳು ಹೋದ್ರಂದ್ರೆ ಮತ್ ನಾವು ನಾವೇ, ನಾವೆಲ್ಲಿರ್ತೀವಿ ಅಲ್ಲೇ ಇರ್ತೀವಿ, ಮುಂದಕ್ಕೆ ಹೋಗಿರಲ್ಲ. ಎಲ್ಲೋ ಒಬ್ಬೊಬ್ರು ಬದಲಾವಣೆ ಆಗಿರ್ತಾರೆ, ಎಲ್ಲೋ ತುಂಬಾ ಕಡಿಮೆ ಜನ ಅವ್ರು ತಮ್ಮ ಜೀವನದಲ್ಲಿ ಪರಿವರ್ತನೆ ಅಂತ ಅನ್ಕೊಳ್ತಾರೆ. ತ ಜೀವನದಲ್ಲಿ ಸಣ್ಣ ಪುಟ್ಟ ಪರಿವರ್ತನೆಗಳು ಬಂದರೂ ಕೂಡ ಸಾಧನೆಗೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಮೂರು ತಿಂಗಳಿರ್ಬೋದು, ಆರು ತಿಂಗಳಿರ್ಬೋದು, ಆಮೇಲೆ ಅದು ಅದು ಹೊರಟೋಗ್ಬಿಡುತ್ತೆ ಆ ಭಾವನೆ. ಸದ್ಗುರು ಸಂಘದಲ್ಲಿದ್ರೆ, ಸದ್ಗುರುವಿನ ಮಾರ್ಗದರ್ಶನದಲ್ಲಿ ಸದ್ಗುರುಗಳ ಜೊತೆಗಿದ್ರಂತೂ ಬಹಳ ಒಳ್ಳೇದು. ಅದು ಜನ್ಮ ಜನ್ಮಾಂತರದ ಪುಣ್ಯ ಗುರುಗಳ ಜೊತೆಗಿದ್ರೆ. ಅದು ಗುರುಗಳ ಎಲ್ಲರನ್ನೂ ಜೊತೆಗೆ ಇಟ್ಕೊಳ್ತಾರೆ ಅಂತ ಹೇಳಕ್ಕಾಗಲ್ಲ. ಮತ್ತು ಗುರುಗಳು ಆ ಜೊತೆಗಿರ್ಬೇಕು ಅಂತ ನಾವು ಆಸೆ ಪಟ್ಟು ಹೋಗ್ಬೋದು, ಗುರುಗಳು ಇಟ್ಕೊಳ್ಳೋಕ್ಕೂ ಮನಸ್ಸು ಮಾಡ್ಬೋದು, ಆದ್ರೆ ನಮ್ಗೆ ಅಲ್ಲಿ ಇರಕ್ಕಾಗಲ್ಲ. ಯಾಕಂದ್ರೆ ನಮ್ಮ ತನಗಳ ಮೇಲೆ ಎದ್ಬಿಡ್ತಾವಾಗ. ಆಗ ಆಮೇಲೆ ನಮ್ಮ ಏನು ಚಿತ್ತದಲ್ಲಿದ್ದಂಥ ಚಿತ್ತವೃತ್ತಿಗಳ ಮೇಲಿದ್ದಾಗ ಅಲ್ಲಿ ನಮ್ಮಲ್ಲಿ ತಪ್ಪು ಹುಡ್ಕಲ್ಲ ನಾವು, ಅವಾಗ ಅಲ್ಲೇ ತಪ್ಪು ಹುಡುಕ್ಬಿಟ್ಟು ಹೊರಟು ಬಂದ್ಬಿಡ್ತೀವಿ. ಹೀಗೆ ಅಂದ್ರೆ ಸದ್ಗುರು ಸಂಘ ಸಿಗೋದೇ ಬಹಳ ಕಠಿಣ. ಸಿಕ್ಕಾಗ ಸಿಕ್ಕರೆ ಮತ್ತು ಅಲ್ಲಿರುವ ಸೌಭಾಗ್ಯ, ಅವರಿಂದ ಮಾರ್ಗದರ್ಶನ ಸಿಕ್ಕರೆ ಅದರಲ್ಲಿ ಸಿಗ್ತಕ್ಕಂಥ ಫಲಪ್ರಾಪ್ತಿ ಇದೆಯಲ್ಲ, ಸಾಧನೆಗೆ ಮುಂದೆ ಹೋಗೋದು, ಅದು ಸಾಸಿರ ಪಟ್ಟು, ಅದಕ್ಕೆ ಅನಂತ ಫಲವು ಅಂತ ಹೇಳ್ಬಿಡ್ತಾರೆ.
ಅದರ ಫಲನ ಲೆಕ್ಕ ಹಾಕೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ಸಿದ್ದರಾಮೇಶ್ವರರು ಬಹಳ ದೊಡ್ಡವರು, ಶಿವಯೋಗಿ ಸಿದ್ದರಾಮೇಶ್ವರರು. ಅಂದ್ರೆ ಇನ್ನೂ ಶಿವಯೋಗಿ ಆಗಿರಲಿಲ್ಲ, ಸಾಧನೆ ಮಾಡ್ತಿದ್ರು. ಶ್ರೀಶೈಲದಲ್ಲಿ ಎಷ್ಟೋ ದಿವಸ ಇದ್ದು, ಗುರುಕುಲದಲ್ಲಿದ್ದು ವಿದ್ಯೆ ಕಲ್ತ್ಕೊಂಡು ಬಂದಿದ್ರು. ಸೊನ್ನಲಾಪುರದಲ್ಲಿ ಅವ್ರಿಗೆ ತುಂಬಾ ಬೆಲೆ ಇತ್ತು. ಅವ್ರ ಮಾತನ್ನ ಆ ಆಳ್ ಆಳುಗರು ಕೂಡ ಕೇಳ್ತಾ ಇದ್ರು. ಆದ್ರಿಂದ ಬಹಳ ನಿರ್ಮಾಣಗಳನ್ನು, ದೇವಸ್ಥಾನಗಳನ್ನು ಕಟ್ಟಿದ್ರು, ಕೆರೆಗಳನ್ನು ಕಟ್ಟಿದ್ರು, ಮಠಗಳನ್ನು ಕಟ್ಟಿದ್ರು, ಎಲ್ಲ ಮಾಡಿ ತುಂಬಾ ಖುಷಿ ಪಡ್ತಾ ಇದ್ರು. ಧ್ಯಾನನೂ ಮಾಡ್ತಿದ್ರು ಅವ್ರು, ಏನು ಅವ್ರಿಗೇನು ಕಡಿಮೆ ಇರಲಿಲ್ಲ ಧ್ಯಾನದ ಸಿದ್ಧಿ. ಚಕ್ರಗಳ ವಿಷಯದಲ್ಲಿ ಹೋದಾಗ ಅವರು ಬಹಳ ಎತ್ತರದ ಸ್ಥಾನದಲ್ಲಿದ್ದು ಧ್ಯಾನ ಮಾಡ್ತಾ ಇದ್ರು. ಆದರೂ ಸದ್ಗುರು ಅವ್ರಿಗೆ ಸಿಕ್ಕಿರ್ಲಿಲ್ಲ. ಅಲ್ಲಮ ಪ್ರಭುಗಳು ಬರೋವರೆಗೂ, ಚನ್ನಬಸವಣ್ಣವರಿಂದ ದೀಕ್ಷೆ ಆಗೋವರೆಗೂ ಅವರಿಗೆ ವಿಪರೀತ ಸಿಟ್ಟು ಮತ್ತು ನಾನು ಮಾಡ್ತಾ ಇರೋದು ಬಹಳ ಶ್ರೇಷ್ಠ ಅನ್ನುವ ಅಹಂ ಅಹಮಿಕೆ ಇತ್ತು. ಅದು ಎಲ್ಲ ಸಾಧಕರಲ್ಲೂ ಇರ್ತವೆ, ಅವರೊಬ್ಬರಿಗೆ ಅಂತಲ್ಲ. ಸಂಪೂರ್ಣ ಸಾಮರಸ್ಯ ಸಾಧನೆ ಆಗೋವರೆಗೂ ಎಲ್ಲ ಸಾಧಕರಿಗೂ ಈ ದೋಷಗಳಿರುತ್ತೆ. ಸದ್ಗುರು ಸಿಕ್ಕರು ನೋಡಿ, ಅಲ್ಲಮ ಪ್ರಭುಗಳು ಸಿಕ್ಕರು, ಕಲ್ಯಾಣಕ್ಕೆ ಕರ್ಕೊಂಡು ಬಂದರು. ಸಿದ್ದರಾಮೇಶ್ವರರ ಜೀವನದಲ್ಲಿ ಮಹತ್ತರವಾದ ಪರಿವರ್ತನೆ ಬಂತು. ಅದನ್ನು ಅವರು ಯೋಗಾಂಗ ತ್ರಿವಿಧಿಯಲ್ಲಿ ವರ್ಣಿಸ್ತಾರೆ. ಸಾರಿ, ಬಸವ ಸ್ತೋತ್ರ ತ್ರಿವಿಧಿ ಮತ್ತು ಅಷ್ಟಾವರಣ ತ್ರಿವಿಧಿ, ಬೇರೆ ಬೇರೆ ಮೂರು ನಾಲ್ಕು ತ್ರಿವಿಧಿಗಳನ್ನು ಬರೆದ್ರು ಅವರು. ಅದರಲ್ಲಿ ತಮ್ಮಲ್ಲಿ ಏನು ಬದಲಾವಣೆಗಳಾಯಿತು. ಹಸುಳೆಯಂದದಿ ನಾನು ಕೆರೆಬಾವಿ ದೇವಾಲಯ ವಿರಚಿಸಿ ಭವಕ್ಕೆ ಬಂದು ಫಲವನುಂಡು ನರಕಕ್ಕೆ ಬೀಳುವನ ಕರುಣದಿಂದೆತ್ತಿ ಹೊರೆಯಳಿರಿಸಿದ ಬಸವ ಯೋಗಿನಾಥ. ನನ್ನನ್ನು ಸರಿಯಾದ ಮಾರ್ಗಕ್ಕೆ ಕರ್ಕೊಂಬಂದಪ್ಪ, ಕೆರೆ ಬಾವಿ ದೇವಾಲಯ ರಚನೆ ಮಾಡಿ ನಾನು ಅಹಂಕಾರಿ ಆಗ್ಬಿಡ್ತೆ, ಹಸುಳೆ ಆಗಿದ್ದೆ ನಾನು. ಅಂದ್ರೆ ಮಗು ರೀತಿನಲ್ಲಿ ಆಟ ಆಡ್ತಿದ್ದೆ ಇನ್ನು ಭವದಲ್ಲಿ. ಸಿದ್ಧಿ ಆದ್ಮೇಲೆ ಈ ಎಲ್ಲ ಸುಧಾರಣೆಗಳು, ಸಮಾಜ ಸುಧಾರಣೆ, ಈ ಎಲ್ಲ ಹಣ ಕೂಡಿಸೋದು, ಕೆಲಸ ಮಾಡೋದು, ಇವೆಲ್ಲ ಮಗುವಿನ ಆಟದ ರೀತಿ ಕಾಣಿಸ್ತದೆ ಅವರಿಗೆ. ನಮಗದು ಬಹಳ ದೊಡ್ಡ ಕೆಲಸ ಅಂತ ಕಾಣಿಸುತ್ತೆ. ಒಂದು ಜಾತ್ರೆ ಮಾಡಿದ್ರೆ, ಒಂದು ಹಬ್ಬ ಮಾಡಿದ್ರೆ ನಮಗೆ ಬಹಳ ದೊಡ್ಡದಾಗಿ ಕಾಣಿಸ್ತದೆ. ಆದ್ರೆ ಸಾಕ್ಷಾತ್ಕಾರ ಜೀವಿಗಳಿಗೆ ಇವೆಲ್ಲ ಮಕ್ಕಳಾಟದ ತರ ಕಾಣಿಸ್ತದೆ. ಅದನ್ನು ಕಬೀರ್ ಅದು ಕೂಡ ಒಂದು ಹೇಳ್ತಾರೆ. ಸಮಯ ಆಗ್ತಾ ಇದೆ, ಅದೇನು ಬೇಡ ಇವಾಗ. ಅಂದ್ರೆ ಸದ್ಗುರುವಿನ ಸಂಘದಲ್ಲಿ ಸಿಗ್ತಕ್ಕಂತಹ ಆ ಫಲಗಳೇನಿದಾವಲ್ಲ ಅವು ಅನಂತ. ಅದಕ್ಕೆ ಈಗಿನ ಕಾಲದಲ್ಲಿ ತೀರ್ಥಯಾತ್ರೆಗೆ ಹೋಗ್ಬೇಕು ಅಂತ ಆಸೆ ಪಟ್ಕೋಬೇಡಿ. ಎಷ್ಟು ಕಷ್ಟ ಇದೆ, ಹೋಗ್ ಹೋಗೋದು ಹೋಗ್ಬಿಡ್ತೀರಿ, ಅಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಿ, ಭೂಕುಸಿತಗಳಾಗ್ಬೋದು, ಮಳೆ ಬರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಸಿಕ್ಕಾಕೊಂಡು ಒದ್ದಾಡಿ ಯಾಕಾದ್ರೂ ಬಂದ್ವಪ್ಪ ಅಂದ್ಕೊಳ್ಳೋದು ಯಾಕೆ ಬೇಕು? ಅದ್ರ ಬದಲು ಒಂದ್ಸಾರಿ ಹೋಗಿ ಬರ್ಬೋದು ಅನುಭವಕ್ಕೋಸ್ಕರ. ಆದ್ರೆ ಮತ್ತೆ ಮತ್ತೆ ಹೋದ್ರೆ ಪುಣ್ಯ ಬರುತ್ತೆ ಅಂತ ತಿಳ್ಕೊಂಡು ಹಣ ಖರ್ಚು ಮಾಡ್ಕೊಂಡು ಮತ್ತೆ ಕೊರಗಬೇಡಿ. ಇದ್ದಲ್ಲಿ ಮೊದಲು ಸತ್ಸಂಗವನ್ನು ಹಾರೈಸ್ರಿ, ಆಮೇಲೆ ಸದ್ಗುರುಗಳನ್ನ ಹುಡುಕೊಳ್ಳಿ. ಸದ್ಗುರುಗಳು ಸಿಗ್ಬೇಕಾದ್ರೆ ಸುಮ್ಮನೆ ಸಿಗಲ್ಲ, ಹುಡುಕೋಬೇಕು ನಾವು. ಅದು ಹುಡುಕಿದ್ರೆ ಅವರ ನಮ್ಮ ಅವರ ಉಪದೇಶಕ್ಕೂ ನಮ್ಮ ನಡೆನುಡಿಗೂ ಕೂಡಿ ಅಲ್ಲಿ ನಮಗೆ ಸಂತೋಷ ಪ್ರಾಪ್ತಿ ಆಗ್ಬೇಕು. ಅದು ಸದ್ಗುರು ಸಂಘ. ಅದನ್ನು ಪಡ್ಕೊಂಡ್ರೆ ಮಾತ್ರ ನಾವು ಈ ಜನ ಈ ಜನ್ಮದಲ್ಲಿ ಸಾರ್ಥಕ ಹೊಂದುತ್ತೀವಿ. ಇಲ್ಲ ಅಂದ್ರೆ ಮತ್ತೆ ಜನನ ಮರಣಗಳ ಚಕ್ರ ತಪ್ಪೋದಿಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.